ಈ ನಮ್ಮ ದೇಶದಾಗ ಅನೇಕ ಮಹಾಪುರುಷರು ಆಗಿ ಹೋಗಿದಾರು. ಆ ಮಹಾಪುರುಷರ ಜೀವನ ಮತ್ತು ಅವರ ವಿಚಾರ ನಮಗ ಏನೆಲ್ಲ ಕಲಿಸುತ್ತಾವು? ಅವರ ವಿಚಾರ ನಿರಾಶೆ ಆದಂತಹ ವ್ಯಕ್ತಿಗಳಿಗೆ ಗುರಿ ಮುಟ್ಟುವುದಕ್ಕ ಶಕ್ತಿ ತುಂಬತೈತಿ. ಮಹಾಪುರುಷರ ಜೀವನ ವಿಚಾರ ಯಾವಾಗಲೂ ಒಳ್ಳೆಯ ಬದುಕನ್ನ ಕಟ್ಟುವುದಕ್ಕ ಮಾರ್ಗದರ್ಶನ ಆಗಿರತೈತಿ. ಎಲ್ಲರ ಒಳಗ ಅದ್ಭುತವಾದಂತಹ ಮಹಾಪುರುಷ ಸ್ವಾಮಿ ವಿವೇಕಾನಂದರು. ಅವರ ಜನ್ಮ ದಿವಸ 12 ಜನವರಿ. ಈ ದಿವಸ ರಾಷ್ಟ್ರೀಯ ಯುವಕರ ದಿವಸ ಅಂತ ಸಂಭ್ರಮ ಮಾಡತಾರು. ಈಗ ನಾವು ಸ್ವಾಮಿ ವಿವೇಕಾನಂದರು ಹೇಳಿರುವ ಪ್ರೇರಣಾದಾಯಕ ವಿಚಾರ ನೋಡೋರಿದ್ದೇವೆ. ಅಂತಹ ವಿಚಾರ ನಮ್ಮ ಬದುಕನ್ನೇ ಬದಲಾಯಿಸಬಹುದು. ಅನುಭವ ಎನ್ನುವುದೊಂದು ಜಗತ್ತಿನ ಸರ್ವಶ್ರೇಷ್ಠ ಶಿಕ್ಷಣ. ಉಸಿರಾಡುವವರೆಗೆ ಕಲಿಯಬೇಕು. ಜ್ಞಾನವೇ ಜೀವನದ ಗುರಿಯಾಗಿರಲಿ. ದೇವರನ್ನ ಹುಡುಕಬೇಡ, ಈ ಮುಖದಿಂದ ಒಳ್ಳೆ ಮಾತನಾಡು, ಕಿವಿಯಿಂದ ಒಳ್ಳೆ ಶಬ್ದನ್ನ ಕೇಳು, ಈ ಕೈಯಿಂದ ಒಳ್ಳೆ ಕಾರ್ಯವನ್ನ ಮಾಡು. ದೇವರು ನಿನ್ನನ್ನೇ ಹುಡುಕುತ್ತಾ ಬರ್ತಾನು. ಸಾಧನೆ ಇಲ್ಲದ ಸತ್ತರೆ ಸಾವಿಗೆ ಅವಮಾನ, ಆದರ್ಶ ಇಲ್ಲದ ಬದುಕಿದರೆ ಬದುಕಿಗೆ ಅವಮಾನ. ಎಲ್ಲ ಶಕ್ತಿಯು ನಿಮ್ಮ ಒಳಗ ಇದೆ. ನೀವು ಏನ ಬೇಕಾದರೂ ಸಾಧಿಸಬಲ್ಲಿರಿ. ನನ್ನಿಂದ ಸಾಧ್ಯವಾಗುವುದಿಲ್ಲ ಎನ್ನುವ ದೌರ್ಬಲ್ಯವನ್ನು ಬಿಟ್ಟು ಬಿಡಿ. ಒಳ್ಳೆ ಸಂಬಂಧಗಳನ್ನ ಪ್ರೀತಿ ಕೊಟ್ಟು ಉಳಿಸಿಕೊಳ್ಳಿ. ಕೆಟ್ಟ ಸಂಬಂಧಗಳನ್ನ ಮೌನವಾಗಿ ಕಳೆದುಕೊಳ್ಳಿ. ನಿಮ್ಮನ್ನ ನೀವೇ ಜಯಿಸಿ, ಆಗ ಇಡೀ ಜಗತ್ತು ನಿಮ್ಮದಾಗುತ್ತದೆ. ಕಷ್ಟಗಳು ನಿನಗೆ ಎದುರಾದಷ್ಟು ನೀನು ಬಲಿಷ್ಠವಾಗುತ್ತೀಯ. ಹಾಗಾಗಿ ಕಷ್ಟಗಳನ್ನ ತುಂಬು ಹೃದಯದಿಂದ ಸ್ವಾಗತಿಸು. ಸಾಧನೆ ಮಾಡಲು ಹೊರಟವರಿಗೆ ದಾರಿಯಲ್ಲಿ ಬೆಕ್ಕುಗಳಕ್ಕಿಂತ ಹೆಚ್ಚು ಜನರು ಅಡ್ಡ ಬರುವರು. ಎದ್ದು ನಿಲ್ಲು, ಧೈರ್ಯದಿಂದ ಇರು, ಬೇಗಳವನ್ನ ಸ್ವೀಕರಿಸು. ನಿನ್ನ ಸಮಸ್ಯೆಗೆ ನೀನೇ ಕಾರಣ ಎನ್ನುವುದು ಮರೆಯಬೇಡ. ಮನಸ್ಸು ಪರಿಶುದ್ಧವಾದಾಗ ಅದೇ ಗುರುವಾಗಿ ಮುಂದೆ ನಿಂತು ಎಲ್ಲವನ್ನು ಬೋಧಿಸುತ್ತದೆ.
ಯಾರ ಸಹಾಯಕ್ಕೂ ಕಾದು ಕುಳಿತುಕೊಳ್ಳಬೇಡ. ಎಲ್ಲ ಮಾನವ ಸಹಾಯಕ್ಕಿಂತಲೂ ಭಗವಂತನ ಸಹಾಯ ದೊಡ್ಡದು. ಏಕಾಗ್ರತೆಯಿಂದ ಜ್ಞಾನವನ್ನು ಗಳಿಸಲು ಸಾಧ್ಯ. ಹಿಂದು ತಿರುಗಿ ನೋಡುವ ಅವಶ್ಯಕತೆ ಇಲ್ಲ, ಮುಂದೆ ನೋಡಿ. ನಮಗೆ ಅನಂತ ಶಕ್ತಿ, ಅನಂತ ಉತ್ಸಾಹ, ಅನಂತ ತಾಳ್ಮೆ ಬೇಕು. ಆವಾಗ ಮಾತ್ರ ಮಹಾನ್ ಕಾರ್ಯವನ್ನ ಸಾಧಿಸಬಹುದು. ನಿನಗೆ ಸಹಾಯ ಮಾಡಿದವರನ್ನ ಎಂದಿಗೂ ಮರೆಯಬೇಡ. ನಿನ್ನ ನಂಬಿದವರನ್ನ ಎಂದಿಗೂ ಮೋಸ ಮಾಡಬೇಡ. ನಿನ್ನ ಪ್ರೀತಿಸಿದವರನ್ನ ಎಂದಿಗೂ ದೂಷಿಸಬೇಡ. ಆತ್ಮವಿಶ್ವಾಸಕ್ಕಿಂತಲೂ ದೊಡ್ಡ ಗೆಳೆಯರು ಯಾರೂ ಇಲ್ಲ. ಪ್ರತಿಯೊಬ್ಬನು ತನ್ನ ಮೋಕ್ಷಕ್ಕೆ ತಾನೇ ತೊಡಗಬೇಕಿದೆ, ಬೇರೆ ಮಾರ್ಗವಿಲ್ಲ. ಪ್ರಪಂಚ ಎನ್ನುವುದೊಂದು ಗರಡಿಯ ಮನೆ. ನಾವು ಇಲ್ಲಿ ಬಲಿಷ್ಠರಾಗುವುದಕ್ಕೆ ಬಂದಿದ್ದೇವೆ. ನಿಜವಾದ ಶಿಕ್ಷಣ ಎಂದರೆ ಮಾನವೀಯತೆಯ ವಿಕಾಸ. ಸತ್ಯಕ್ಕಾಗಿ ಯಾವುದನ್ನ ಬೇಕಾದರೂ ತ್ಯಾಗ ಮಾಡು, ಆದರೆ ಯಾವುದಕ್ಕಾಗಿ ಸತ್ಯವನ್ನು ತ್ಯಾಗ ಮಾಡಬೇಡ. ಕಾಲ ಕೆಟ್ಟಿತೆಂದು ಎಲ್ಲರೂ ಹೇಳುತ್ತಾರೆ, ಆದರೆ ಕಾಲ ಕೆಡುವುದಿಲ್ಲ. ಕೆಡುವುದು ಜನರ ನಡತೆ ಮತ್ತು ಆಚಾರ ವಿಚಾರ ಮಾತ್ರ. ಧೈರ್ಯದಿಂದ ಸತ್ಯವನ್ನ ಎದುರಿಸು, ಜಯ ಎಂಬುದು ಕಟ್ಟಿಟ್ಟ ಬುತ್ತಿ. ಜೀವ ನನ್ನ ಮಾತು ಕೇಳುವುದಿಲ್ಲ, ಎಲ್ಲಿ ಬೇಕಾದರೂ ಹೋಗಬಹುದು. ಜೀವನ ನನ್ನ ಮಾತನ್ನ ಕೇಳತೈತಿ, ಹೇಗ ಬೇಕಾದರೂ ರೂಪಿಸಬಹುದು. ನಿನ್ನ ಹೃದಯದಲ್ಲಿ ಪ್ರಾಮಾಣಿಕತೆ ತುಂಬಿದರೆ ನಿನ್ನ ಶತ್ರು ಮಾತ್ರವಲ್ಲ, ಇಡೀ ಪ್ರಪಂಚ ನಿನ್ನದಾಗುತ್ತದೆ. ನಿನಗೆ ಮರ್ಯಾದೆ ಸಿಗದ ಜಾಗದಲ್ಲಿ ನೀನು ಹಾಕುವ ಚಪ್ಪಲನ್ನಾದರೂ ಬಿಡಬೇಡ. ಏಳಿ, ಎದ್ದೇಳಿ, ಗುರಿ ಮುಟ್ಟುವವರೆಗೆ ನಿಲ್ಲದಿರಿ. ಯುವಕರ ಪ್ರೇರಣೆಯ ಸ್ಥಾನದಲ್ಲಿ ಇದ್ದಂತಹ ಸ್ವಾಮಿ ವಿವೇಕಾನಂದರು ಹೇಳಿದಂತಹ ಮಾತುಗಳು ಇವತ್ತು ಸಮಾಜಕ್ಕೆ ಅತಿ ಅವಶ್ಯಕವಾಗಿದೆ. ಅವರು ಹೇಳಿದಂತೆ ನಮ್ಮ ಜೀವನವನ್ನು ರೂಪಿಸಿಕೊಳ್ಳೋಣ. ಇಂತಹ ಒಳ್ಳೆಯ ವಿಚಾರ, ಒಳ್ಳೆಯ ಸಂಸ್ಕಾರ ಕೇಳುವುದಕ್ಕಾಗಿ Jivanad patha YouTube channel subscribe ಮಾಡ್ರಿ. ಎಲ್ಲ ಸಜ್ಜನ ಬಂಧುಗಳಲ್ಲಿ ಅನಂತ ಅನಂತ ವಂದನೆಗಳು.